ಮದ್ವೆ ಆದ ತವಿಂದ ಸುಳ್ಳು ಹೇಳ್ಕೊಂಡೆ ಜೀವನ ಮಾಡ್ತಾ ಇದ್ದೀಕಲ್ಲ. ಕೋಪ ಬರ್ಸ್ಬೇಡ, ಫೋನ್ ಕೊಡು ಅಂತ ಹೇಳ್ತಾ ಇದೀನಿ. ನೋಡ್, ಡೌಟೆ.
ಯಾಕೆ ನಮ್ಮ ಮೇಲೆ ಡೌಟಾ? ಡೌಟಾ?
ಡೌಟು ಡೌಟು ಡೌಟೆ.
ಹಂಗಾರೆ ಕೊಡೋದು
ಕೊಡು ಸುಮ್ಮನೆ.
ಯಾಕೆ ಇಷ್ಟು ಜಾಸ್ತಿ ಆಯ್ತು ನಿಂದು? ಇದ್ ಮಾಡ್ಕೊಂಡೆ ಜಗಳ ಆಡ್ತಾ ಇರೋದು.
ಮುಚ್ಚು ಬಾಯಿ. ನೀನು ನನ್ ಗಂಡನೇ ಬೇಕಾಯ್ತ ನಿನ್ಗೆ ಮೆಸೇಜ್.
ಐಶೋ, ಏನ್ ಮಾಡ್ತಾ ಇದೀಯ?
ಆ ಅಯ್ಯೋ, ಸಾಂಬಾರ್ ಮಾಡ್ತಾ ಇದೀನಿ ಬಾ ಮದು. ಯಾಕೆ?
ಏನ್ ಸಾಂಬಾರ್ ಮಾಡ್ತಾ ಇದೀಯಾ?
ತರಕಾರಿ ಸಾಂಬಾರ್ ಮಾಡ್ತಾ ಇದ್ದೀನಿ.
ಎಲ್ಲ ಒಂದ್ ಸ್ವಲ್ಪ ಹಾಕು. ಏನ್ ಐಸಿ ಇಷ್ಟೊಂದು ಸೂಪರ್ ಆಗೈತೆ?
ಯಪ್ಪ, ಏನ್ ಡೌಗಳು ಮಾಡ್ತೀಯಲ್ವಾ, ಅಷ್ಟ್ ಚೆನ್ನಾಗಿರೋ ಸಾಂಬಾರ್ಗಳು ಮಾಡಿದ್ರೇನೆ ಚೆನ್ನಾಗಿಲ್ಲ ಅಂತ ಬೈತ್ಯಾ.
ಹಾ,
ಅದು ಈ ಸಾಂಬಾರ್ಗೆ ನೀನ್ ಹೊಗಳುತ್ತಾ ಇದೆಯಲ್ಲ,
ಅಲ್ಲ, ಚೆನ್ನಾಗಿರೋ ಸಾಂಬಾರ್ ಚೆನ್ನಾಗದೆ ಅನ್ಬೇಕು, ಚೆನ್ನಾಗಿಲ್ದ ಸಾಂಬಾರ್ ಚೆನ್ನಾಗಿಲ್ಲ ಅನ್ಬೇಕಪ್ಪ.
ನೀನ್ ಏನೋ ಪೀಠಿಕೆ ಆಗ್ತಾ ಇದೀಯಾ, ಏನ್ ಹೇಳ್ಬಿಡು ಸುಮ್ನೆ.
ನೋಡಪ್ಪ, ಇರೋ ಸತ್ಯ ಹೇಳಿದ್ರು ನಂಬಲ್ವಂತೆ ಜನ, ನಾನೇನ್ ಮಾಡೋಣ? ಏನೇ ನಿಜ ಹೇಳಿದ್ರು ನಂಬೋದೇ ಅಲ್ವಲ್ಲೇ.
ನೀನ್ ಮದ್ವೆ ಆದ ತವಿಂದ ಸುಳ್ಳು ಹೇಳ್ಕೊಂಡೆ ಜೀವನ ಮಾಡ್ತಾ ಇದ್ದೀಕಲ್ಲ, ಏನ್ ಹೇಳು?
ನೋಡಪ್ಪ, ಹಿಂಗ್ ಹೇಳಿದ್ರೆ ಐಶೋ, ನಮ್ ಮಿಸ್ ಆಗಿ ಯಾವ್ದಾರ ಹುಡುಗಿ ಇಷ್ಟಪಡ್ತಾನೆ ಅಂದ್ರೆ ಏನ್ ಮಾಡ್ತೀಯಾ?
ಹಾ, ಅಲ್ಲಿ ಸಾರು ಕುದೀತದೆ ತಾನೆ, ಅದಕ್ಕೊಂದ್ ತೊಟ್ಟು ವಿಷ ಹಾಕ್ಬಿಟ್ಟು ಸಾಯಿಸ್ಬಿಡ್ತೀನಿ.
ಹಾ, ಯಪ್ಪ, ಏನ್ ಹಿಂಗೆಲ್ಲ ಅಂತ ಇದೀಯಾ?
ಇನ್ನೇನು ಮತ್ತೆ, ನಾನು ನಮ್ಮ ಅಪ್ಪ ಅಮ್ಮನ್ನ ಅಷ್ಟು ಇಷ್ಟಪಡ್ತಾ ಇರೋರ್ನ ಬಿಟ್ಟು ನಿನ್ ಜೊತೆ ಬಂದಿದ್ದೀನಿ.
ಹಾ,
ನೀನ್ ಬೇರೆಯವ್ರನ್ನ ಜೀವ ಅನ್ಕೋದ್ರೆ ಬಿಟ್ಬಿಡ್ತೀನಾ?
ಯಪ್ಪ, ನಿನ್ ಸವಾಸ ಪೂರ್ತಿ ಡೇಂಜರ್ ಐತೆ ಕಣೆ.
ಅದಕ್ಕೆ ಬೇರೆಯವ್ರನ್ನ ಹುಡುಕಬಿಟ್ಟಿದ್ಯಾ ಏನು?
ನಾನ್ ಯಾಕವ ಹುಡಿಕಳ, ನೀ ಇರೋಳ್ನ ಒಬ್ಳನ್ನೇ ಇದ್ ಮಾಡಕ ಸಂಬಳ್ಸಕ್ ಆಯ್ತಲ್ಲ ನನ್ ಕೈಲಿ, ಇನ್ನು ಬೇರೆ ಬೇರೆ ಹುಡುಕ
ನೋಡ್ತಾ ಇದೀನಿ ನಾನು ಮಧು. ಇಲ್ಲ ಇಲ್ಲ, ನಾನು ನಿನ್ನೆಯಿಂದ ನೋಡ್ತಾ ಇದೀನಿ, ಮೊನ್ನೆಯಿಂದನೂ.
ಏನಂತ?
ಯಾರನ್ನೋ ಪ್ರೀತಿಸ್ತಾ ಇದೀನಿ ಅಂತ ಹೇಳೋದು, ಹಿಂಟೆಲ್ಲ ಕೊಡ್ತಾ ಇದೀಯ, ಏನೋ ಪಕ್ಕ ಮಾಡ್ತಿರ್ತೀಯ ಛತ್ರಿ ಕೆಲ್ಸನ.
ಹಾ ಹಾ, ಫೋನ್ ಯಾಕೆ ನಿಂಗೆ?
ಫೋನ್ ಕೊಡಿರಿ, ಕೊಡ್ತೀನಿ ಕೊಡು ಅಂತ ಹೇಳ್ತಾ ಇರೋದು.
ಫೋನ್ ಎಲ್ಲ ಕೇಳಕ್ಕೆ ಹೋಗ್ಬೇಡ ನೀನು.
ಫಸ್ಟ್ ಹೆಂಗಿದ್ದೆ,
ಹೆಂಗಿದ್ದೆ? ನಾರ್ಮಲ್ ಆಗಿ ಇದ್ದೆ.
ಫಸ್ಟ್ ಹೆಂಗಿದ್ದೆ ಅಂತ ಕೇಳ್ತಾ ಇರೋದು.
ಫಸ್ಟ್ ಹೆಂಗಿದ್ದೆ, ಈಗ ಹಿಂಗೆ ಹೆಂಗಿದ್ದೆ ನೀನು?
ಅದ್ ಕೊಡು ಫೋನು.
ಫೋನ್ ಯಾಕೆ ಕೊಡನೆ?
ಅದು ಸುಮ್ಮನೆ ತಮಾಷೆ ಬಿಡ, ಕೊಟ್ಬಿಡು ಫೋನ್ನ. ಕೊಡು ಮದು ಫೋನ್ನ.
ಯಾಕಲೆ ನೀನು ಯಾವತ್ತು ಫೋನ್ ಕೇಳಿದ್ರೆ ಇವತ್ತು ಕೇಳ್ತಾ ಇದೀನಿ ಅಂದ್ರೆ ಏನು ನಮ್ಮ ಮೇಲೆ ಡೌಟ್ ಪಡ್ತಾ ಇದೀಯ ಅಂತ ನೀನು?
ಹೌದು ಕಣಪ್ಪ, ಹೌದು, ನಿನ್ ಮೇಲೆ ಡೌಟ್ ಪಡ್ತಾ ಇದ್ದೀನಿ ಅಂತಾನೆ ತಿಳ್ಕೊ.
ಹಾ,
ನನ್ಗೆ ಅದೆಲ್ಲ ಗೊತ್ತಿಲ್ಲ, ನೀನ್ ಫೋನ್ ಕೊಟ್ಬಿಡು ಅಷ್ಟೇ.
ಫೋನ್ ಗಿನ್ನೆಲ್ಲ ಕೊಡಕ್ಕಾಗಲ್ಲ. ಎಲ್ಲ ಇಷ್ಟು ದಿವಸ ಎಲ್ಲ ಫೋನ್ ಕೇಳ್ತಾ ಇದ್ದ,
ಮಧು, ಕೋಪ ಬರ್ಸ್ಬೇಡ, ಫೋನ್ ಕೊಡು ಅಂತ ಹೇಳ್ತಾ ಇದೀನಿ.
ನನ್ ಕೈಲಿ ಫೋನ್ ಗಿನ್ನೆಲ್ಲ ಕೊಡಕ್ಕಾಗಲ್ಲ.
ಯಾಕೆ ಯಾವಾಗ ಮೆಸೇಜ್ ಮಾಡಿದ್ಯಾ?
ಏಕೆಂದ್ರೆ ನಾನೇ ಮೆಸೇಜ್ ಮಾಡೋಣ?
ಮಧು, ಸಿಟ್ಟು ಹತ್ತಿಸ್ಬೇಡ.
ನೀ ಕೋಪ ಹತ್ತಿಸ್ತಾ ಇರೋದು ನಾನಲ್ಲ.
ಮಾಡ್ತೀನಿ.
ಈಗ ಸುಮ್ಮನೆ ಕೋಪ ಬರ್ಸ್ಬೇಡ, ಕೊಡ್ತೀಯೋ ಕೊಡಲ್ವೋ?
ನಾನ್ ಕೊಡ್ ಫೋನ್ ಗೀನೆಲ್ಲ ಕೊಡಕ್ಕಾಗಲ್ಲ. ಯಾಕೆ ನಮ್ಮ ಮೇಲೆ ಡೌಟಾ?
ನೋಡು, ಡೌಟೆ, ಡೌಟು ಡೌಟು ಡೌಟೆ.
ಡೌಟಾ? ಹಂಗಾರೆ ಕೊಡೋದೇ ಇಲ್ಲ ಬಿಡು, ಕೊಡೋದೇ ಇಲ್ಲ.
ನನಗೆ ಕೋಪ ಬರ್ಸ್ಬೇಡ, ಇದ್ರ ಹೊಡಿಯಂಗಂತೂ ಮಾಡಿಸ್ಕೋಬೇಡ, ಕೊಟ್ಬಿಡು ಸುಮ್ಮನೆ.
ಏನು ಹೊಡೆಯ ಮಾಡ್ಸೋ ಮಾಡಿಸ್ಕೊಡ.
ಈಗ ಕೊಡ್ತೀಯೋ ಕೊಡಲ್ಲ ಫೈನಲ್ ಕೇಳ್ತಾರ.
ಏ ನಾ ಫೋನ್ ಗೀನೆಲ್ಲ ಕೊಡಲ್ಲ.
ಏ ಕೊಡು ಸುಮ್ಮನೆ.
ಯಾಕೆ ಇಷ್ಟು ಜಾಸ್ತಿ ಆಯ್ತು ನಿಂದು?
ಈಗ ಕೊಡು ಅಷ್ಟೇ, ಒಂದೇ ಮಾತು ಹೇಳ್ತಾರ ನಿಂಗೆ. ನಿಂಗೆ ಹಂಗೆ ಹೇಳಿದ್ರೆ ಕೇಳೋದೇ ಇಲ್ಲ.
ನಾನು ಯಾರು ಮೆಸೇಜ್ ಮಾಡಿ ಆವಾಗ ನೋಡ್ಕೋ.
ನೋಡ್ತೀನಿ ಕಣಪ್ಪ, ನೋಡ್ತೀನಿ ತಡ್ಕೋ. ನಂದು ಎಲ್ಲೋ ಐತೆ ಮೆಸೇಜ್ ಮಾಡಿರೋದು.
ಹಾ
ಇದ್ಯಾ ಇದು ಯಾರ ಮಧು ಇದು?
ಯಾರು? ನನಗೇನ್ ಗೊತ್ತು?
ಹಾಯ್, ಏ ಒಂದ್ ನೋಡ್ಬಿಟ್ಟು ನೋಡಿದ್ಯಲ್ಲ.
ಯಾರೋ ಮೆಸೇಜ್ ಮಾಡ್ತಾ ಇರ್ತಾರೆ, ನನ್ಗೇನ್ ಗೊತ್ತು?
ಹಾಯ್, ಏನ್ ಮಾಡ್ತಾ ಇದ್ಯಾ? ನಿನ್ನ ಹೆಂಡ್ತಿನ ಬಿಟ್ಬಿಡು, ನಾನಿನ್ನ ತುಂಬಾ ಲವ್ ಮಾಡ್ತಾ ಇದ್ದೀನಿ. ಇದಕ್ಕೆಲ್ಲ ರೆಸ್ಪಾನ್ಸೇ ಇಲ್ಲ. ಹ್ಞೂ ಮಾಡ್ತಾ ಇದ್ದೀನಿ ಅಂತ ಬೇಕಾದ್ರೆ ಮಾಡ್ಬಿಡು, ನಾನೇ ಮಾಡ್ಲಾ?
ನಾನು ಏನಾರ ರಿಪ್ಲೈ ಕೊಟ್ಟಿದ್ದಾನಾ?
ಮಾಡ್ಬಿಡ್ಲಾ ಹೇಳ ನಾನೇ?
ಅಲ್ಲ, ನಾನು ಏನಾರ ರಿಪ್ಲೈ ಕೊಟ್ಟಿದ್ದಾನ ಫಸ್ಟು?
ಇದೆಲ್ಲ ಹೆಂಗಮ್ಮ ಬರುತ್ತೆ?
ನನಗೆ ಗೊತ್ತು, ಅವ್ರು ಯಾರು ಮಾಡವ್ರೆ, ನಾನೇ ನನ್ ಕೇಳಿದ್ರೆ ನೀನು ಅದಕ್ಕೆ ನಿಂಗೆ ತೋರ್ಸದ ಅಂತಾನೆ ಬಂದಿದ್ದು.
ನೀನ್ ಕತೆ ಕಾಯ್ತಿದ್ಯಾ?
ನಿನ್ನೆಲ್ಲ ಇಷ್ಟೊಂದೆಲ್ಲ ರಾಮಾಯಣ ಮಾಡ್ದಲ್ಲ,
ನಿನ್ನೆ ನಿನ್ನೆ ಯಾಕೆ ಕೇಳ್ದೆ ಮತ್ತೆ ನಿನ್ನ ಕ್ವಶನ್ನ?
ಏನಂತ?
ಅಯ್ಯೋ, ನಾನು ಯಾರನ್ನಾರು ಇಷ್ಟಪಟ್ಬಿಟ್ರೆ ಏನ್ ಮಾಡ್ತೀಯ ಅಂತ.
ನಾನು ಯಾಕೆ ಕೇಳಲೇ ಇಲ್ಲ ನಿನ್ನ ಹತ್ರ?
ಇಲ್ಲ ಕಂಡವಳ ಹತ್ರ ಹೋಗಿ ಕೇಳ್ದೆ ಪಾಪ, ಬೇರೆಯವಳು ಇನ್ನೊಂದು ಸಂಸಾರ ಇಟ್ಕೊಂಡಿದ್ಯಾ ಅನ್ಸುತ್ತೆ. ಇಟ್ಕೊಂಡಿದ್ರು ಇಟ್ಕೊಂಡಿರ್ತೆ, ಹೇಳಕ್ಕಾಗಲ್ಲ. ಮೊದಲು ಲಾಸ್ಟ್ ಟೈಮ್ ಕೇಳ್ತಾ ಇರೋದು, ಯಾರವಳು ಹೇಳ್ಬಿಡು ಅಷ್ಟೇ.
ಏ ನನ್ಗೇನೆ ಗೊತ್ತು, ನಿಂದೊಂದು ದೊಡ್ಡ ಸಮಸ್ಯೆ ಆಯ್ತು ಕಣೆ, ನನ್ಗೇನೆ ಗೊತ್ತು. ನಾನೇ ರಿಪ್ಲೈ ಮಾಡಿದ್ದಾನ ಅದಕ್ಕೆ.
ರಿಪ್ಲೈ ಮಾಡೋದು ಬಿಡೋದು ಸೆಕೆಂಡ್ರಿ.
ಮತ್ತೆ
ನೋಡ್ಬಿಟ್ಟು ಯಾಕೆ ಸುಮ್ಮನಿದ್ದೆ?
ನಾನ್ ನಿನ್ ಜೊತೆ ಹೇಳಲ್ಲ ಅಂತಾನೆ ಹೇಳಿದ್ದು, ನೀನೇ ಸುಮ್ನೆ ಎಲ್ಲ ಇದ್ ಮಾಡ್ಕೊಂಡೆ ಜಗಳ ಆಡ್ತಾ ಇರೋದು.
ಮುಚ್ಚು ಬಾಯಿ, ಫೋನ್ ಮಾಡ್ತೀನಿ ಅವಳಿಗಿರು.
ನಂಗೇನ್ ಮಾಡ್ಕೋ, ನಾನ್ ಯಾಕೆ ತಲೆ ಕೆಡ್ಸ್ಕೊರನೆ?
ದುರಂಕಾರಗಳು ಎಲ್ಲ
ಮತ್ತೆ ನೀನ್ ಸುಮ್ನೆ ಇಲ್ದೋದೆಲ್ಲ ಹೇಳಿದ್ರೆ ನಾನೇನ್ ಹೇಳನೆ?
ಇರು, ಮಾತಾಡ್ಬೇಡ. ಹಲೋ, ಯಾರ ನೀನು? ನನ್ ಗಂಡನೇ ಬೇಕಾಯ್ತ ನಿನ್ಗೆ ಮೆಸೇಜ್ ಮಾಡಕ್ಕೆ? ಬೇರೆ ಯಾರು ಇರ್ಲಿಲ್ವಾ ನಿನ್ಗೆ? ಅದು ಕಾಲೇಜ್ ಫ್ರೆಂಡ್ ಅಂತ ಬೇರೆ ಕೇಳು ನಿನ್ಗೆ. ಏನ್ ಮಾನ ಮರ್ಯಾದೆ ಅಂತ ಇಲ್ವಾ ನಿನ್ಗೆ? ಓ
ಅಯ್ಯೋ ಅಕ್ಕ, ನಾನ್ ಮಧು ಫ್ರೆಂಡು.
ಮಧು ಫ್ರೆಂಡ್, ನೀನ್ ಯಾಕೆ ಮೆಸೇಜ್ ಮಾಡಿದ್ದೆ ಮತ್ತೆ ಮಧು ಫ್ರೆಂಡ್ ಆಗಿ?
ಮಧು ಅಣ್ಣನ ಮೆಸೇಜ್ ಮಾಡು ಮಾಡಿಸ್ಕೊತು ಆತರ.
ಈ ತರ್ಲೆ. ಸರಿ ಕಣಪ್ಪ, ಆಯ್ತು ಇಡ್ತೀನಿ.
ಫ್ರ್ಯಾಂಕ್ ಐಸು ನಾನ್ ಮಾಡಿದ್ದು ಫ್ರ್ಯಾಂಕು. ಹೆಂಗ್ ರಿಯಾಕ್ಷನ್ ಹೆಂಗ್ ಮಾಡ್ತೀಯ ಅಂತ ಫ್ರ್ಯಾಂಕು. ಅಲ್ಲ, ಅಷ್ಟು ವರ್ಷದಿಂದ ಲವ್ ಮಾಡ್ಕೊಂಡ್ ಮದ್ವೆ ಮಾಡ್ಕೊಂಡ್ ಬಂದ್ರು ನನ್ ಮ್ಯಾಲ ನಂಬಿಕೆ ಅಲ್ದೇನೆ ಡೌಟ್ ಇಂದ ಇದ್ ಮಾಡ್ತಾ ಇದ್ದಲ್ಲ ಹೆಂಗೆ?
ಓ
ಆ ಇರುತ್ತೆ.
ಡೌಟು ಇರುತ್ತೆ, ಆದ್ರೆ
ಇಷ್ಟೊಂದು ಡೌಟ್ ಅಲ್ಲ, ಗೊತ್ತು ತಾನೇ?
ಇರುತ್ತೆ, ಅರೆ ತೋರ್ಸ್ಕೊಳಲ್ಲ ಡೌಟ್ ಇದೆಯೋ ಇಲ್ವೋ.
ಹಾ.
ಅರೆ ಕಂತ್ರಿ ಕೆಲಸ ಮಾಡ್ತಾ ಇರ್ತೀನಿ, ಫೋನ್ ಎಲ್ಲ ಚೆಕ್ ಮಾಡ್ತಾ ಇರ್ತೀನಿ, ಎಲ್ಲ ಮಾಡ್ತಾ ಇರ್ತೀನಿ. ಅರೆ ನಾನು ಹಿಂಗೆ ಹೇಳಲ್ಲ ಅಷ್ಟೇ, ಇದನ್ನ ಮಾಡ್ತಾ ಇದ್ದೀನಿ, ಇದನ್ನ ಬಿಡ್ತಾ ಇದ್ದೀನಿ ಅಂತ. ನಿಮ್ಮ ಹೆಂಡ್ತಿನ ನೀವು ಎಷ್ಟು ಚೆನ್ನಾಗಿ ಪ್ರೀತಿ ಕೊಟ್ಟು ನೋಡ್ಕೋತೀರ ಅಂದ್ರೆ ಅವರು ಅದಕ್ಕಿಂತ ಡಬಲ್ ಹೆಚ್ಚಾಗಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ಹಾಗೇನೆ ನೀವು ಬೇರೆ ಹುಡುಗಿನ ನೋಡಕ್ ಹೋದ್ರೆ ಅವ್ರಿಗೆ ಡೌಟ್ ಬರುತ್ತೆ, ಕ್ವಶನ್ ಮೇಲೆ ಕ್ವಶನ್ ಹಾಕ್ತಾರೆ, ಏನ್ ಮಾಡ್ತಾ ಇದ್ಯಾ, ಯಾಕೆ ಮಾಡ್ತಾ ಇದ್ಯಾ, ಅದನ್ನೇನು. ನೀವು ಫೋನ್ಗಳನ್ನೆಲ್ಲ ಸೀಕ್ರೆಟ್ ಆಗಿ ಇಡಕ್ ಹೋಗ್ಬಿಡಿ, ಯಾಕಂದ್ರೆ ಅವ್ರಿಗೆ ಡೌಟ್ಗಳು ಸ್ಟಾರ್ಟ್ ಆಗುತ್ತೆ. ಹೆಣ್ಮಕ್ಳು ಅಂದ್ರೆ ಅದೇ ಅದೇ ಅದು ಡೌಟ್ಗಳು ಸ್ಟಾರ್ಟ್ ಆಗುತ್ತೆ.
ಬರೀ ಡೌಟು.
ಯಾಕೆಂದ್ರೆ ಇವಾಗ ನನ್ನ ಫೋನ್ದು ಇವನ್ಗೂ ಗೊತ್ತು ಲಾಕು ಪಾಸ್ವರ್ಡ್ ಎಲ್ಲ, ಇವನ್ ಫೋನ್ದು ನನಗೂ ಎಲ್ಲ ಗೊತ್ತು. ಅದಕ್ಕೆ ನಮ್ಮ ಸಂಸಾರ ತುಂಬಾನೇ ಚೆನ್ನಾಗೈತೆ. ಹಾಗೆ ನೀವು ಕೂಡ ಇದನ್ನ ಯಾವ ತಪ್ಪು ಕೂಡ ಮಾಡಕ್ ಹೋಗ್ಬಿಡಿ, ಗಂಡ ಹೆಂಡತಿ ತುಂಬಾನೇ ಸುಖವಾಗಿ ಬಾಳಿ ಅಂತ ಹೇಳ್ತಾ ಇದ್ದೀನಿ.
ಸಂಸಾರ ಖುಷಿ ಖುಷಿಯಾಗಿ ನೋಡ್ಕೊಳ್ಳಿ.
ಹಾಗೆ ಇಲ್ಲಿವರೆಗೂ ನೋಡಿದ್ದಕ್ಕೂ ತುಂಬಾನೇ thanks. ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಬಾಯ್.